ಅಥವಾ ಪ್ರಪೋಸ್ ಮಾಡೋದು, ನಮ್ಮ ಭಾವಿ ಪತ್ನಿಯ ಬಗ್ಗೆ ಅಥವಾ ಭಾವಿ ಪತಿಯ ಬಗ್ಗೆ ರಿಹರ್ಸಲ್ ಮಾಡ್ತಾರಂತೆ. ಇದು ಹೊಸದಾಗಿ ಈಗ ಬೆಂಗಳೂರಲ್ಲಿ ಶುರುವಾಗಿರುವಂತಹ ಹೊಸ ಟ್ರೆಂಡ್. ಈಗಿನ ಜನ ಮದುವೆ ಅನ್ನೋ ಫಂಕ್ಷನನ್ನು ಮರು ಸೃಷ್ಟಿ ಮಾಡ್ತೀವಿ ಅಂತ ತಮ್ಮತನವನ್ನು ಮರೀತಾ ಇರೋದು ದುರದೃಷ್ಟ. ಆ್ಯಕ್ಚುಲಾಗಿ ಇದು ತಪ್ಪು ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ, ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಇವತ್ತು ನಾನು ಒಂದು ಹೊಸ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಇತ್ತೀಚೆಗೆ ಬೆಂಗಳೂರಲ್ಲಿ ಒಂದು ಹೊಸ ರೀತಿಯ ಟ್ರೆಂಡ್ ಶುರುವಾಗಿದೆ, ನಕಲಿ ಮದುವೆ. ಹೌದು, ಎಸ್, ನಕಲಿ ಮದುವೆ ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಇದಕ್ಕೆ ಕಾರಣಗಳೇನು, ಇದನ್ನೆಲ್ಲ ನಾವೀಗ ಡಿಸ್ಕಸ್ ಮಾಡೋಣ. ಇವಾಗೆಲ್ಲ ಯುವ ಜನತೆಗೆ ಜನಗಳನ್ನ ಅಟ್ರಾಕ್ಷನ್ ಮಾಡೋದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಈ ನಕಲಿ ಮದುವೆ ಅನ್ನೋದು ಕೂಡ ಒಂದು ಟ್ರೆಂಡ್ ಆಗಿದೆ. ಒಳಗಡೆ ಹೋಗಿರೋರಿಗೆ ನಾವು ನಿಜವಾದ ಮದುವೆನಲ್ಲಿ ಭಾಗವಹಿಸಿದ್ದೀವಿ ಅಂತ ಅನಿಸೋ ರೀತಿ ಅಲ್ಲಿನ ಒಂದು ಒಳಾಂಗಣ ಸೃಷ್ಟಿಯಾಗಿರುತ್ತೆ ಅನ್ನೋದು ಹೋಗಿ ಅಲ್ಲಿ ನೋಡಿದವರ ಒಂದು ಅನಿಸಿಕೆ. ಯಾಕೆ ಅಂತಂದರೆ ಅಲ್ಲಿ ಎಲ್ಲ ಪರಿಕಲ್ಪನೆಯೂ ಇರುತ್ತೆ. ಜ್ಯೂಸ್ ಕೊಡೋದ್ರಿಂದ ಹಿಡ್ಕೊಂಡು, ಡ್ಯಾನ್ಸಿಂದ ಹಿಡ್ಕೊಂಡು, ಮೆಹಂದಿ ಇಟ್ಕೊಂಡು, ಹಳದಿ ಶಾಸ್ತ್ರ, ಜೊತೆಗೆ ಪ್ರಪೋಸಲ್ ಮಾಡೋದಕ್ಕೆ ಒಂದು ವೇದಿಕೆ, ಇಷ್ಟೆಲ್ಲ ಇದ್ದಾಗ ನಮ್ಗೆ ಏನು ಅನಿಸ್ಬೋದು? ಯಾವುದೋ ಒಂದು ನಿಜವಾಗ್ಲೂ ಮದುವೆ ಫಂಕ್ಷನ್ ಅಂತಲೇ ಅನಿಸುತ್ತೆ ಖಂಡಿತವಾಗ್ಲೂ. ಸೊ ಡಿಟ್ಟೋ ಮದುವೆನಲ್ಲಿ ನಾವು ಹೇಗೆ ರೆಡಿಯಾಗಿ ಹೋಗ್ತೀವೋ, ಒಡವೆ ವಸ್ತ್ರಗಳನ್ನು ಧರಿಸಿಕೊಂಡು, ಒಂದು ಒಳ್ಳೆಯ ರೇಷ್ಮೆ ಸೀರೆ ಧರಿಸಿಕೊಂಡು ನಾವು ಯಾವ ಥರ ಮದುವೆಗೆ ರೆಡಿಯಾಗಿ ಹೋಗ್ತೀವೋ ಸೇಮ್ ಅದೇ ಥರ ರೆಡಿಯಾಗಿ ಹೋಗ್ತಾರಂತೆ. ಇದು ಯಾತಕ್ಕೋಸ್ಕರ ಮಾಡ್ತಾರೆ, ಯಾವ ಏಜ್ನವ್ರು ಮಾಡ್ತಾ ಇದ್ದಾರೆ? ಸೊ ಈ ಥರದ ಮದುವೆಗಳಿಗೆ ಅಟೆಂಡ್ ಆಗ್ತಾ ಇರೋರು ಜಸ್ಟ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಏಯ್ಟ್ ಒಳಗಡೆ ಇರುವಂತಹ ಯುವ ಜನತೆ. ಯಾಕಪ್ಪ ಅಂತಂದರೆ ಅವರಿಗೆ ಮದುವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಈ ನಕಲಿ ಟ್ರ ನಕಲಿ ಮದುವೆ ಅನ್ನೋ ಟ್ರೆಂಡ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ಏನಿರುತ್ತೆ ಇಲ್ಲಿ ಏನಿರುತ್ತೆ ಅಂತಂದರೆ, ಈ ಥರದ ಒಂದು ಸಂಸ್ಕೃತಿಯಲ್ಲಿ ಒಂದು ಚೌಲ್ಟ್ರಿ ಬುಕ್ ಮಾಡ್ಕೊಂಡಿರ್ತಾರೆ. ಆ ಚೌಲ್ಟ್ರಿನಲ್ಲಿ ಡಿಟೋ ಡಿಟೋ ಏನು ಮದುವೆನಲ್ಲಿ ಯಾವ ಥರ ಒಂದು ಅರೇಂಜ್ಮೆಂಟ್ಸ್ ಇರುತ್ತೆ ಆ ಥರದ್ದು ಒಂದು ಅರೇಂಜ್ಮೆಂಟ್ಸ್ ಇರುತ್ತೆ. ನಿಮಗೆ ಎಂಟ್ರಿ ಆಗಿದ ತಕ್ಷಣ ಒಂದು ಜ್ಯೂಸ್ ಕೊಡ್ತಾರೆ, welcome ಮಾಡ್ತಾರೆ, ರೋಸ್ ಕೊಡ್ತಾರೆ, ಅಥವಾ ಅರ್ಶಿನ ಕುಂಕುಮ ಕೊಡಬಹುದು. ಈ ಥರ ನಿಮ್ಮನ್ನು welcome ಮಾಡ್ತಾರೆ. ಒಂದು ಕಡೆ ಮೆಹಂದಿ ಹಾಕ್ತಾ ಇರ್ತಾರೆ, ಇನ್ನೊಂದು ಕಡೆ ಟ್ಯಾಟೂ ಹಾಕ್ತಾ ಇರ್ತಾರೆ, ಮತ್ತೊಂದು ಕಡೆ ಮುಂದೆ ಹೋದರೆ ಡೋಲ್ ಬಜಾಯಿಸ್ತಾ ಇರ್ತಾರೆ, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಡ್ಯಾನ್ಸ್ ಪಾರ್ಟಿ ನಡೀತಿರುತ್ತೆ. ಈ ಥರ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಮೆಹಂದಿನೂ ಹಾಕ್ತಾ ಇರ್ತಾರೆ, ಹಾಗೆ ಬಳೆ ತೊಡ್ಸೋ ಶಾಸ್ತ್ರ ಕೂಡ ನಡೀತಾ ಇರುತ್ತೆ, ಹಳದಿ ಕೂಡ ನಡೀತಾ ಇರುತ್ತಂತೆ, ಸ್ಟೇಜ್ ಕೂಡ ಡೆಕೋರೇಟ್ ಆಗಿರುತ್ತೆ. ಯಾರಿಗೋಸ್ಕರ ಇದು? ಅಲ್ಲಿ ಮದುವೆ ನಡೀತಾ ಇದೆಯಾ? ಖಂಡಿತ ಇಲ್ಲ. ಮದುವೆಗೆ ಯಾರೂ ವಧುವರರು ಇರೋದಿಲ್ಲ. ಈ ಹೋಗಿರುವಂತಹ ಯುವ ಜನತೆ ವಧು ಮತ್ತು ವರನ ಅಲಂಕಾರದಲ್ಲಿ ಹೋಗಿ ಅಲ್ಲಿ ಸೃಷ್ಟಿ ಮಾಡಿರುವಂತಹ ಒಂದು ಆರ್ಟಿಫಿಷಿಯಲ್ ಸ್ಟೇಜು ಅಲ್ಲ, ಈವನ್ ಮದುವೆನಲ್ಲೂ ಆರ್ಟಿಫಿಷಿಯಲ್ಲೇ ಮಾಡೋದು, ಆ ಸ್ಟೇಜ್ ಮೇಲೆ ಕುಳಿತು ರಿಹರ್ಸಲ್ ಮಾಡೋದು ಅಥವಾ ಪ್ರಪೋಸ್ ಮಾಡೋದು.
ನಮ್ಮ ಭಾವಿ ಪತ್ನಿಯ ಬಗ್ಗೆ ಅಥವಾ ಭಾವಿ ಪತಿಯ ಬಗ್ಗೆ ರಿಹರ್ಸಲ್ ಮಾಡ್ತಾರಂತೆ. ಇದು ಹೊಸದಾಗಿ ಈಗ ಬೆಂಗಳೂರಲ್ಲಿ ಶುರುವಾಗಿರುವಂತಹ ಹೊಸ ಟ್ರೆಂಡ್. ಅಂದರೆ I mean, ಇಲ್ಲಿ ಪಾರ್ಟಿ ಅರೇಂಜ್ ಮಾಡಿರೋರು ತಮ್ಮ ಬಂಧು ಬಳಗವನ್ನು ಕೆಲವು ಸಾರಿ ಕರೆದಿರ್ತಾರಂತೆ. ಲಾಸ್ಟಲ್ಲಿ ಅನೌನ್ಸ್ ಮಾಡ್ತಾರಂತೆ, ಇದು ಫೇಕ್ ಮದುವೆ. ಆ ಬಂದಿರೋಂತಹ ನೆಂಟರುಗಳು, ಫ್ರೆಂಡ್ಸು ಎಷ್ಟು ಬೈಕೊಂಡು ಹೋಗಿರಲ್ಲ, ಈ ಥರದ್ದು ಆಗಿದೆ ಅಂತ ಒಂದು ಒಬ್ಬರು ಯಾರೋ ಹಾಗೆ ಕಮೆಂಟ್ ಹಾಕಿದರು. ಈ ಥರದ್ದು ಒಂದು ಫಂಕ್ಷನ್ಗೆ ಹೋದಾಗ ಈ ರೀತಿ ಅನೌನ್ಸ್ ಮಾಡಿದ್ದು ನೋಡಿ ಕೊನೆಯಲ್ಲಿ ಸಿಟ್ಟು ಬಂದು ಬೈದು ಹೋಗಿರೋದು ಉಂಟು. ಯಾಕೆ ಜನಗಳನ್ನ ಆಕರ್ಷಿಸಬೇಕು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ರೀಲ್ಸ್ ಮಾಡ್ತಾರೆ, ಫೇಸ್ಬುಕ್ಗೆ ಅಪ್ಲೋಡ್ ಮಾಡ್ತಾರೆ, ಇನ್ಸ್ಟಾ ಇನ್ಸ್ಟಾದಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ತಾರೆ, ಹಾಗೆ ಒಂದು ವ್ಲಾಗ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಈ ರೀತಿ ಅವರು ತಮ್ಮ ಉಪಯೋಗಕ್ಕೋಸ್ಕರವಾಗಿ ಈ ರೀತಿಯಾದಂತಹ ಟ್ರೆಂಡ್ಗಳನ್ನು ಸೃಷ್ಟಿ ಮಾಡಿಕೊಂಡು ಮೋಜು ಮಸ್ತಿ ಮಾಡ್ತಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ಎಷ್ಟು ದುಡ್ಡು ಇದಕ್ಕೆ ಅನ್ನೋದಾದರೆ, ಒಂದು ಎಂಟ್ರಿಗೆ ಫೈವ್ ಹಂಡ್ರೆಡ್ ರುಪೀಸಿಂದ ತ್ರೀ ತೌಸಂಡ್ ರುಪೀಸ್ವರೆಗೂ ಇದೆ ಅಂತ ಕೇಳಿದ್ದೀನಿ ನಾನು. ಹೊಸದಾಗಿ ಎರಡು ಕಡೆ ಈ ಥರದ್ದು ಒಂದು ಫಂಕ್ಷನ್, ನಕಲಿ ಮದುವೆ ಈ ಪಾರ್ಟಿ, ನಕಲಿ ಮದುವೆ ಪಾರ್ಟಿ ಅನ್ನೋ ಒಂದು ಟ್ರೆಂಡು ಎರಡು ಕಡೆ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ನಡೆದಿದೆ ಅಂತ ಒಂದು ಮಾತಿದೆ. ಎಲ್ಲೆಲ್ಲಿ ಅಂತ ಅದನ್ನು ಕೂಡ ಹೇಳ್ತೀನಿ ನಾನು. ಈ ಥರದ್ದು ಮದುವೆ ಎಲ್ಲಿ ನಡೆದಿದೆ ಬೆಂಗಳೂರಲ್ಲಿ ಅಂದರೆ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಎಲ್ಲಿ ಅಂತಂದರೆ, ವಿಠಲ್ ಮಲ್ಯ ರಸ್ತೆಯ ಒಂದು ಸ್ಟಾರ್ ಹೋಟೆಲ್ನಲ್ಲಿ ಈ ಒಂದು ಫಂಕ್ಷನ್ನು ಅರೇಂಜ್ಮೆಂಟ್ ಆಗಿತ್ತಂತೆ. ತೌಸಂಡ್ ತ್ರೀ ಹಂಡ್ರೆಡ್ ಮೆಂಬರ್ಸ್ ಗೆಸ್ಟ್ಗಳಾಗಿ ಭಾಗವಹಿಸಿದ್ರಂತೆ. ಅದೇ ದಿನ ಅಂದರೆ ಜೂನ್ ಫಸ್ಟೇನೆ ಒನ್ ಲವ್ ಶಾದಿ ಮುಬಾರಕ್ ಎಡಿಷನ್ ಎಂಬ ಇನ್ನೊಂದು ನಕಲಿ ವಿವಾಹ ಪಾರ್ಟಿಯನ್ನು ಕೋರಮಂಗಲದ ರೆಸ್ಟೋರೆಂಟ್ ಮತ್ತು ಬಾರ್ನಲ್ಲಿ ಏರ್ಪಡಿಸಲಾಗಿತ್ತು. ಇಲ್ಲಿ ಸುಮಾರು ಇನ್ನೂರೈವತ್ತು ಜನ ಭಾಗಿಯಾಗಿದ್ರಂತೆ. ನೋಡಿ, ಯಾಕೆ ನಾವು ಈ ಸಂಸ್ಕೃತಿಗೆ ಜೋತು ಬಿದ್ದಿದ್ದೀವಿ ಅಂತಂದರೆ, ಒಬ್ಬರು ಹೇಳ್ತಾರೆ ಇಲ್ಲಿ, ಹೈದರಾಬಾದ್ ಮೂಲದ ಡಾರ್ಕ್ ವೆಬ್ ಸೊಸೈಟಿಯ ಸಂಸ್ಥಾಪಕರು ಆಗಿರುವಂತಹ ವೈಭವ್ ಹೇಳ್ತಾರಂತೆ, ಭಾರತದಲ್ಲಿ ಕ್ವಿಟ್ ಮನಸ್ಥಿತಿಯನ್ನು ಅನೇಕರು ವಿದೇಶಿ ಪರಿಕಲ್ಪನೆಯಾಗಿ ನೋಡುತ್ತಾರೆ. ಆದರೆ ನಾವು ಇಂತಹ ಪಾರ್ಟಿಯನ್ನು ನಡೆಸಿ ಅದಕ್ಕೊಂದು ದೇಸಿತನವನ್ನು ನೀಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅವರು. ದೇಸಿತನ ನೀಡೋದಿರಲಿ, ಇಲ್ಲಿ ಏನು ಅನಾಹುತ ಆಗತ್ತೆ ಅನ್ನೋದು ನಾವೆಲ್ಲರೂ ತಿಳ್ಕೊಬೇಕಾಗಿದೆ. ಯಾಕೆಂತಂದ್ರೆ ಎಷ್ಟು ವಿಪರ್ಯಾಸ ಅಂತಂದ್ರೆ, ಇಷ್ಟೆಲ್ಲ ಆದ್ಮೇಲೂ ಕೂಡ ಇನ್ನು ಹತ್ತು ಹದಿನೈದು ಜನರ ಗುಂಪು, ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನರು ಈ ಥರದ ಪಾರ್ಟಿಗಳನ್ನು ಅರೇಂಜ್ ಮಾಡಿಕೊಡಿ ನಮಗೆ ಅಂತ ಕೇಳಿದಾರಂತೆ. ಅಂದರೆ ನಮ್ಮ ಜನರು ಯಾವ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅಂದರೆ ಈಗ ನಮ್ಮ ಹತ್ರ ದುಡ್ಡಿದ್ರೆ ಖರ್ಚು ಮಾಡ್ಬೋದು, ಓಕೆ. ದುಡ್ಡೇ ಇಲ್ಲ ಅಂತಹ ಇಲ್ಲ ಅನ್ನೋಂತಹ ಸಂದರ್ಭದಲ್ಲಿ ನಾವು ಕಷ್ಟಪಟ್ಟು ದುಡಿದು ಈ ಥರ ವ್ಯರ್ಥವಾಗಿ ಖರ್ಚು ಮಾಡೋದು ತುಂಬ ಒಳ್ಳೆಯದಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ನಾವು ಯಾವುದೇ ದುಡ್ಡನ್ನ ಖರ್ಚು ಮಾಡಬೇಕಾದ್ರೆ, ಮೋಜು ಮಸ್ತಿ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲವನ್ನೂ ಲಿಮಿಟಲ್ಲಿದ್ದರೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮದುವೆ ಅನ್ನೋದು ಒಂದು ಮಹತ್ತರ ಘಟ್ಟ ನಮ್ಮ ಜೀವನದಲ್ಲಿ. ಆ ಘಟ್ಟವನ್ನು ಯಾವ ರೀತಿ ಮಾಡ್ಕೋಬೇಕು ನಾವು ಅನ್ನೋದು ನಮಗೂ ಗೊತ್ತಿರಬೇಕಾಗತ್ತೆ. ಆದರೆ ಥೇಟ್ ಮದುವೆ ಹೇಗೆ ಆಗುತ್ತೋ ಅದೇ ರೀತಿಯ ಒಂದು ವ್ಯವಸ್ಥೆ ಅಲ್ಲಿ ಸೃಷ್ಟಿಯಾಗಿರುತ್ತೆ. ಫಸ್ಟ್ ಥಿಂಗ್ ಇದು ಎಲ್ಲಿತ್ತು ಅಂತಂದರೆ, ಮೊದಲಿಗೆ ಇದು ಮುಂಬೈ ಮತ್ತು ಡೆಲ್ಲಿ ಅಂತಹ ದೊಡ್ಡ ನಗರಗಳಲ್ಲಿ ಈ ಒಂದು ಟ್ರೆಂಡಿಂಗು ಚಾಲ್ತಿನಲ್ಲಿತ್ತು. ಮದುವೆ ಅನ್ನೋದು ಒಂದು ಪವಿತ್ರ ಬಂಧನ. ಈ ಪವಿತ್ರ ಬಂಧನಕ್ಕೆ ನಾವು ಒಂದು ಶುಭ ಮುಹೂರ್ತವನ್ನು ನೋಡ್ತೀವಿ, ಶುಭ ದಿನಾಂಕವನ್ನು ನೋಡ್ತೀವಿ. ಗುರು ಹಿರಿಯರಲ್ಲಿ, ಗುರು ಹಿರಿಯರ ಸಮ್ಮುಖದಲ್ಲಿ ನಾವು ಒಂದು ಶಾಸ್ತ್ರೋಕ್ತವಾಗಿ ಮದುವೆ ಮಂಟಪದಲ್ಲಿ ಮದುವೆ ಆಗ್ತೀವಿ. ನಿಮಗೆ ಈ ಥರದ್ದು ಮದುವೆ ಟ್ರೆಂಡ್ ಬಗ್ಗೆ ಏನನ್ಸುತ್ತೆ? ನೀವ್ಯಾರಾದರೂ ಈ ಥರದ ಮದುವೆನ ಅಟೆಂಡ್ ಮಾಡಿದ್ದೀರಾ? ಮಾಡಿದರೆ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ಬೋದು ಕಮೆಂಟ್ ಮೂಲಕ. ಆದರೆ ದಯವಿಟ್ಟು ಒಳ್ಳೆ ಕಮೆಂಟ್ನ ಹಾಕಿ ಅಂತ ಕೇಳ್ಕೊಳ್ತಾ, ಖಂಡಿತ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ.